Hi hello, welcome back to my YouTube channel. ಮತ್ತೆರಡನೇ ಭಾಗದ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಜಿಲೇಬಿ ಈ ಥರ ದೀಪ ಹಚ್ಚಿಟ್ಟಾರೆ ಎಲ್ಲ. ನಿವಾಳಿ ಆರತಿ ಮಾಡಿ ಹೋಗ್ಲಕ್ಕ ಸೋನ್ ಪಾಪಡಿ, ಶೇಂಗಾದ ಹೋಳ್ಗೆ ಅಯ್ಯರಿ ಮಾಡಕ್ಕೆ ನಮ್ಮವ್ವ ಉಡಿ ತುಂಬ್ಲಕ್ಕ ಹೆಣ್ಮಕ್ಳಿಗೆ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡ ನೋಡ್ರಿ. ನಿನ್ನೆ ಒಂದನೇ ಭಾಗದ ವಿಡಿಯೋ ಹಾಕಿದ್ದೆ, ಕ್ಲಿಯರಾಗಿ ನಿಮ್ಗೆ ಅದ್ರಾಗ ಅರ್ಥ ಆಗಿದ್ದಿಲ್ಲ. ಇದು ಎರಡು ಮಕ್ಕಳ ಇರೋರ ತಾಯಿಯಂದ್ರಿಗೆ ಪೀಡ ಮಾಡ್ತಾ ಇದ್ದಾರೆ ನೋಡ್ರಿ. ನಾವು ನಾಲ್ಕು ಜನ ಹೆಣ್ಮಕ್ಳು ಇದ್ದೀವಿ, ನಮ್ಮ ಅಮ್ಮಗ ಎಲ್ ನಾ ಐದು ಜನ ಇದ್ದೀವಿ ರೀ. ಅದ್ರಲ್ಲಿ ನಾಲ್ಕು ಜನಕ್ಕೆ ಎರಡೆರಡು ಗಂಡು ಮಕ್ಳು ಅದಾರೆ. ಅದಕ್ಕೆ ಅವರಿಗೆ ಪೀಡ ಮಾಡ್ಬೇಕಂತ ಕರೆಸ್ಕೊಂಡಿದ್ದೆ ನೋಡ್ರಿ ನಮ್ಮವ್ವಾರು. ಯಾವ ಥರ ಮಾಡ್ತಾರಂತ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲಿ ಎಂಡ್ವರೆಗೆ ಎಂಡ್ವರೆಗೆ ನೋಡಿ ಒಂದು ಸ ಒಂದು ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಕೈತಿ ನಿಮ್ಗೆ. ಲೈಕು ತುಂಬಾ ಸಪೋರ್ಟ್ ನಮ್ಗೆ ಲೈಕ್ ಕೊಡೋದ್ರಿಂದ. ಯಾರು ವಿಡಿಯೋನ ಮಿಸ್ ಮಾಡಲಾರ್ದೆ ವಿಡಿಯೋ ನೋಡಿ. ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆದ ವಿಡಿಯೋ ಐತಿ. ಯಾವ ಥರ ಪೀಡ ಮಾಡ್ತಾರೆ ಯಾವ ಥರ ಇಲ್ಲ ಅಂತ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿ.
ಏ ಫೋಟೋ ಹೊಡಿಯ ನೀ.
ಹಾ, ಹೊಡ್ಯಾಕತ್ನಂತೆ.
ಫೋಟೋ ಹೊಡಿ ಚೆನ್ನಾಗಿ. ಹಿಂದ್ಗಡೆ ಆಯಿ ಮತ್ತೆ ಅನ್ಕೊಂಡ್ರು ಸಿಲ್ ಕಾಲ್ ಬಿಟ್ಟು ಅವಾಗ ವಿಡಿಯೋ ವಿಡಿಯೋ ಮಾಡ.
ಬೇಡ ಬೇಡ, ನಮಗೆ ನಮಗೆ ಬೇಡ.
ಐಶು ತಾಟ್ ತಕೋದು.
ಹ್ಮ್ ಹಿರವ ಹಿರವ
ಗುಂಡ್ಯಾರ ಗುಂಡ್ಯಾರ ಅಪ್ಪ ಬರೋಣ ಇನ್ನ.
ನಮ್ಮ ಹೀರೋ
ಗುಂಡ್ಯಾರ ಗುಂಡ್ಯಾರ ಅಪ್ಪ ಬರೋಣ ನೋಡಿ. ಫಂಕ್ಷನ್ ಹೌದಿಲ್ಲ ಗುಂಡ್ಯಾ?
ಅದೇ ಆ ಕಡೆ ನೋಡ್ಬೇಡ ನೀವು.
ಅವಾಗ ಐತಿ ದೊಡ್ಡ ಫಂಕ್ಷನ್. ಟೈಲ್ ತಗೋ, ಟೈಲ್ ತಗೋ.
ಅದ್ ನಾವ್ ಹೇಳಂಗಿಲ್ಲ.
ಎಲ್ಲ ಖುಷಿ.
ಐಶು.
ಈ ಕಡೆ ಬಾ, ಸ- ಇದ್ನ ಇದ್ ನಿಂತ್ ಮಾಡ.
ಅವ್ರನ್ನೇ ಕೇಳೋದು.
ಕ್ಲಿಯರ್ ಕಾಣ್ತದೆ.
ಶಿಸ್ತಾಗ ಎಲ್ಲರೂ ಊಟ ಮಾಡಿ.
ಆ ಕಡೆ ಹೊಳ್ಳಲ್ಲ ಸರಿ.
ಅದೇನ್ ನಿಯಮ ಐತಿ ಎಲ್ಲ.
ಹೊಳ್ ಮಾಡಕ್ ಬರ್ತೈತೆ ನಿಮ್ಗೆ ಅಲ್ಲಿ ನಮ್ಮಪ್ಪ ಆ ಜಿಲೇಬಿ ತಿನ್ನಿಸು ಒಂದ್ ಸ್ವಲ್ಪ.
ಹಾ, ಇದನ್ನ ಗಾಡಿ ಕಟ್ಟಿಗೆ.
ನಿವಾಳ ಸಿಗಿತ್ತು ಅದು.
ನಿವಾಳಿಸಿ ಹೋಗಿದೆ ತಿನ್ನೋದ.
ಕಪ್ಪು. ಅದು ಹೆಂಗೈತಿ ಏನೋ.
ಮತ್ ಏನ್ ಹೋಗಿದ್ದು ಹೊರಗ?
ಏ, ಶಿ- ಏ, ಬಾಯಾಗ ಕಡ್ಕಡ್ ಕುಡ್ದತ್ ಒಂದ್ ತುತ್ತ ಅದನ್ನ ಒಗಿದತ್ತ ಬಾಯಾಗಿಂದ.
ಏ
ಬಾಯಾಗಿಂದ ಆತ ಕುಡ್ದ. ಹಾ, ಅದನ್ನ ಅದನ್ನ ಒಗಿದ್ ಬಿಡುದ ಅದನ್ನ ಒಗಿರಿ ನಿವಾಳಿಸಿ. ನನಗೂ ಹೇಳ್ಯಾರ ಅದಕ್ಕನ್ನೇ ಬಾಯಾಗ ಹಾಕಿ ಹಾಕಿ ಒಗಿದತ್ತ ಅದಕ್ಕೆ ಒಗದ್ ಬಿಡು.
ಏ.
ಇನ್ನೊಂದ್ ಎರಡು ಮಾಡ್ಲ ಏನಾಕತ್ತೆ?
ಇನ್ನ ಎರಡ್ದಾವಲ್ಲ ಬತ್ತಿ, ಅದಕ್ಕೆ ಹಾಕಿ ವಾಪಸ್ ಮಾಡೋನ್ ಗಪ್ ನಾವು ಒಟ್ರು ಕೂಡಿ.
ಆಕಿ
ಏ ಹೊರ ಹೊರಗೆ ಹೋದ ಹೋಗ್ಯಾವ ನಾನು ಆರ್ತಿಗೆ ಮಾಡ್ಯಾರ ಮೊದಲ.
ಆತ್ಲಮ್ಮ. ಒಟ್ಟು ಹೋಗ್ಬಿಡ್ರಿ ನಾ.
ಇವೆಲ್ಲ ಅದ್ರ ಇಟ್ಕೊಂಡು ಹೋಗಿ.
ಆ ಜಿಲೇಬಿ ಅದು ಎಲ್ಲ ಕಡೆ ಹೋಗ್ಬಿಡು.
ಗಪ್ ತಗೋತ.
ಆ ಪರಾತ ಇದ್ವಲ್ಲ ಎರಡು ಏನೇ ಮಾಡ್ರಿ, ಈಗೇನ್ ಚಂದಾಗಿಲ್ಲಕ್ಕಿಲ್ಲ.
ಹಾ, ನೆವಳೆ ಹಾಕಿ ಮಾಡಿ
ನೆಲಕ್ ಕುಂದ್ರಿಸಿ ಸರಿಯಾಗಿ ಹಾಕಿಲ್ಲ.
ತೆಂಗಿನಕಾಯಿ.
ತೆಂಗಿನಕಾಯಿ ಏನು ಮಾಡುದು?
ಅದು ಇಳಿಸಿ ಹೊರಗೆ ಇಟ್ಟದು.
ಅವು ಒಂದೊಂದು ನಿವಾಳಿಸಿ.
ಕೊಡುವಲ್ಲ ಅಪ್ಪ ಹೋಗಿತ್ತಾನ.
ಸರಿ ಮತ್ತೆ.
ಈಶ್ ಕೊಡು ನೀ, ಅಪ್ಪ ಹೋಗಿತ್ತಾನ. ಒಂದೊಂದು ಒಂದೊಂದು ಮಾಡಿ ಒಬ್ಬೊಬ್ರಿಗೆ. ಅಪ್ಪನ್ ಕೈ ಕೊಟ್ ಬಿಡೋದು ಎಡಗೈ ಮಂಗ ಹೊರಗೆ ಹೋಗಿತ್ತಾನ.
ಗಂಡಿನ ಶೋ ಮುಖ ಗಂಡ.
ಸರಿ, ಹುಡುಗನ್ ಸರ್ಸಿರ್ತಾನಲ್ಲ
ಸಿಡ್ಗಾಯಿ ಇಲ್ಲಿ ನಿಂದ್ರುದು,
ಹ್ಮ್
ಮಮ್ಮ ದಾರ್ಯಾಗ ಸರಿ.
ಅಲ್ಲಿ ಬರೋಣ ಇಲ್ಲಿ ನಿಂದ್ರುದು.
ಆ ರೋಡಲ್ಲಿ ಹೋದ ಎರಡು ಒಂದಿದ.
ಇಲ್ಲ, ಹಂಗೆ.
ಎಲ್ಲ ಎಲ್ಲ ನಾಲ್ಕು ಇಲ್ಲಿ ಕೊಡ್ತಾಳ ಇನ್ನ ಒಟ್ಟು.
ಎಲ್ಲ ಹೋಗಿ ರೋಡ್ ಮ್ಯಾಗ ಹೊಡಿಬೇಕದ.
ಹಿಂಗ
ಇನ್ನ ಇಲ್ಲೇ ನಿಂತಾರಲ್ಲ, ಇಡಿ ಇಡಿ ಅವ್ನ್ ನಿಕ್ಕೋ.
ಈ ಎಲ್ಲ ಇಳಿಸ್ಕೊಡ್ರಿ ನೀನು.
ಹಾ.
ಹ್ಮ್, ಸರಿ ಸರಿ, ನೀವು ಯಾರು ಬಿಡು ಸರಿ. ಹ್ಮ್ ಈ ಮೂರು ಅದಾವ ಈಗ.
ಹಂಗ್ರು. ಅವ್ ತಿನ್ಬಾರ್ದು ಮಲ್ಲಪ್ಪ.
ನಾ ಇಲ್ಲ.
ನಡಿ, ಹೋಗಿಲ್ಲ.
ಹ್ಮ್ ಸರಿ.
ಹೋರಿ.
ಎಲ್ಲ ಒಂದು ಐತಾನ.
ಬರೇ ಇದ್ರೆ ಹೇಳೋದು.
ಅವಾಗ ಬಿಡಪ್ಪ ಅದನ್ನ.
ಎಲ್ಲ ಕಡೆ ಹೋಯ್ತಾನ.
ನಾಲ್ಕು ಅದ ಮತ್ತೆ.
ಹುಡುಗರು ಆ ಕಡೆ ದಾರಿ ಬಿಟ್ಟು ದೂರ ಹೋಗಿ, ಹುಡುಗರು ಯಾವ ತಿನ್ಲಾರ್ದ ಹೊಡಿಬೇಕು ನೋಡದು, ಕಲ್ಲಿಗೆ
ಹಾ, ನಾಲ್ಕ ನಾಲ್ಕು.
ಹಾ ಹ್ಮ್ ಬರ್ರಿ.
ಹೋಗಿ.
ಪಟ್ಪ ಸುಡ್ಬಿಡ್ತ.
ಜಿಲೇಬಿ ಮ್ಯಾಗಿ ಮೇಲೆ ಹೋಗಿದಿ ದೀಪ ಆಟ ಬಂದಿನ ಕಡೆ.
ಹೇಳ್ರಿ.
ಆಯ್ ಮತ್ತೆ ಬಂದ್ಗಪ್ಪ ಕಾಲ್ ಆಯ್ ಮತ್ತೆ ಹೇಳಿಲ್ಲ ತಾಯಿಗೆ.
ಮತ್ ಇನ್ನೇನ್ ಮಾಡೋದು ಹೇಳು.
ನಮ್ಮ ಅಪ್ಪ ಕಾಲ್ ಮೇಲೆ ಮಾ ಜನ ಸಿಗ್ತಾನ ಒಳಗಡೆ. ಇಷ್ಟೆಲ್ಲ ಮಾಡಿ
ಕಾಲ್ ಯಾರು ಬೀಳುದು?
ನಮ್ಮ ಅಪ್ಪಂದು.
ಏ, ನನ್ ಫೋನಲ್ಲಿ ತಗೋರಿ ಯಾಕಂದ್ರೆ
ಬರೋದ.
ಇದ್ರೊಳಗ ಹಿಂಗ್ಯಾಕ ಮನ್ಸ್ ಬಂದ್ ಮನ್ಸ್ ಬಂದ್ ಬರ್ತದ.
ಯಾವ ಚಂದಂಗ್ ಹೊಡಿ ಮತ್ ಫೋನ್.
ಅಲ್ಲಿ ಕ್ಯಾಮ್ರಾ ಹಿಂದ್ ಬಟ್ ಇದು ಐತೆ, ಅದನ್ನ ಗಚ್ಚಿಡಿ ಅದ.
ಇಲ್ಲ, ಇಲ್ಲಿ ಬಂದ್ರ ಆತೈತ್, ನಾ ಅಟ್ಟರ್ಗೆ ಐತೈತಿ.
ನಿಮ್ಮ ಆಯ್ ಹೆಚ್ಚಾಳ ಹಂಗ ಎಲ್ಲಾರ್ಗಿ ಬಂಡಾರ.
ಈ ಪ್ಲೇ ಬರತ್ತನ.
ಹಾ, ಶೀಟ್ ಕೊಡ್ರಿ ಬಾವು, ನೋಡಿ ಹೇಳ್ರಿ ಹೇಳಿ.
ಆ ಸೊಣ್ಣಪ್ಪಂಡಿ ಕೂಡ ಐಶ್ವರ್ಯ, ನಿಮ್ಮ ಅವ್ವ ಬಂದಿದ್ರೆ ನೋಡಲ್ಲ ಏನಾಕಿತ್ತು. ನೀನ ಕೊಡಿ ನಾಯಿಗೆ ಒಂದೊಂದು.
ಅದೇನು?
ಎಲ್ಲಿತ್ತ?
ಮೈಸೂರು ಪಾಕ್ ಮುಚ್ಚಾಗೊಂದು ಕೊಡು.
ಸುಮ್ಮನೆ ಸುಮ್ಮನೆ ಹಿರ್ಗಾಡಿ.
ನಾಳೆ ನಾಳೆ.
ಸರಿ, ನಾ ಹೋಗ್ತೀನಿ.
ನಮ್ಮ ಅದೇ
ಅವ್ರಿಗೆ ಅವ್ರಿಗೆ ಎಲ್ಲಾರು ತಗೋರಿ ನೀವು.
ಹಿಡಿ ಇಲ್ಲಿ ಅರ್ಧ ಅರ್ಧ ಇದ್ರಾಗ.
ಹಿಡಿ ಕಂಬ.
ಐದೇ ಏನ? ಇಲ್ಲಿ ಮುತ್ಯಾಗ ಒಂದ್ ಕೊಡು.
ಹ್ಮ್ ಬರ್ರಿ, ಕಾಲ್ ಬೀಳ್ತಿ ಇಬ್ಬರಿಗೆ ಆಯಿ ಮುತ್ತಾನ.
ದಮ್ ದಮ್.
ಬಾಯ್ ತಗೋತಾನ.
ಏ ನಮಗಲ್ಲಪ್ಪ, ನಾವ್ ಬೀಳ್ತ.
ಮುತ್ಯಾನ ಮುತ್ಯಾನ.
ಕರೆ ಇವತ್ತು. ಏನ್ ಮಾಡೋದು, ನಮ್ ತಮ್ಮ ಅಣ್ಣಗಳು ಇಲ್ಲ ಮತ್.
ಹಿಡಿ ಬ್ಯಾರಪ್ಪ ಇದನ್ನ.
ಈಗ ಅವನ ಸ್ಥಾನದಾಗ ನಿಂತಾನ.
ನಿಂತಿರ್ರಿ ಇಬ್ರು ಆಯಿ ಮುತ್ಯ.
ಹಾ.
ಕೆಲಸ
ಬೇಡ ಬೇಡ.
ಏ ಇಲ್ಲಪ್ಪ, ನಿಮ್ದು ಆಶೀರ್ವಾದ ಬೇಕಲ್ಲ
ನಾ ಬೇಡ.
ಮೊದಲು ಬಂದಿದ್ದಲ್ಲಿ.
ನಮಗ.
ಮೊದಲು ಮಾರ ಹೋಯ್.
ಏ ಬಾಯಿ
ಇನ್ನೊಂದ್ ಇಬ್ರು ಬೆಳಕ್ನೆ.
ಯವ್ವ, ಯವ್ವ ಬಾನಿ. ಇಲ್ಲಿಂದ ಯಾಕಂದ್ರೆ ತಿನ್ನೋಣ ನಮ್ಮ ಅಪ್ಪನ ಮಗ್ಳು.
ಜೋರಿಗೆ ಮುಟ್ಟು.
ಏ, ಬರಾತಾವ.
ಎಲ್ಲ ಕಾಲ ಬೀಳ್ಬೇಕು, ನೀ ಯಾಕೆ ಬೀಳತ್?
ಎಲ್ಲ ಪಾರ ಇಲ್ಲ.
ಮತ್ತ್ ದೊಡ್ಡ ಮಗಳ ಮೇಲೆ ಬೇಕಲ್ಲ ಅಲ್ಲ, ಆಮೇಲೆ ನೀವು
ನಾ ಮೊದಲು ಹಾಕಿದ.
ಆಕಿ ಸಾಕೋತ್ರ ಆಕೆ ಬೀಳ್ತಕ್ಕ.
ಓ, ಜಗ್ಲಿ ಮ್ಯಾಗ್ ಕುಂಡ್ರು ಬಿಡು, ಅವ್ರ ಮನೆ ಜಗ್ಲಿ ಐತೆ ಅವ್ರು.
ಮತ್ತ್ ಇಲ್ಲಿ ಗಿಡಿಯೋ ಮಾಡಕ ಸಾ ನೀವು ಮೋತಿನ ಕಾಣಲ್ಗೆ ನೋಡು.
ಮೊದಲು ಬರ್ಬೇಕು ನೀ.
ದೇವ್ರ ಮುಟ್ಟಿವ. ನಮ್ಮ ಮುತ್ತೆ ಮುಟ್ಟಿವ, ನಮ್ಮ ಕಾಜಿ ಮುತ್ತೆ. ನೀವು ಶಾಂತಿರಿವ ನಮ್ಗೆ.
ನಾವ್ ಆರಾಮಿದೀವಪ್ಪ, ನೀವು ಆರಾಮಿದ್ರಿ.
ಹಾ ಹಾ.
ಆ ತಗೋ.
ನೀವು ಆರಾಮಿದ್ರಿ, ಏನ್ ಚಿಂತೆ ಮಾಡ್ಬೇಡಿ. ನೀವು ಆರಾಮಿದ್ರ ನಾ ಇರ್ತೀವಿ.
ಫೋಟೋ ತೆಗಿಯೋಣ, ಆಯಿ ಮುತ್ತನ್ ಜೊತೆ ನಗಕ್ ಕುಂದಿರ್ತಾರ.
ಏ, ಸರಿ.
ತಗೋಲ. ನಂಗೆ ತಿನ್ನಸ ನಾ ಹೆಂಗ್ ತಗೊಳ್ ಫೋನ್ ಹಿಡ್ಕೊಂಡು. ಏ ನಂಗೆ ಅನ್ನಕ ಕಿರ್ತಿಲ್ಲ ನಾನು. ಏ, ಬಿಡು.
ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ.
ಅಕ್ಲ್ಯಾ, ಚಂದ ನೋಡಿ.
ಏ ಹೊಡಿಲ್ಲ.
ನೀವೇ ಮಾಡ್ತೀನಿ, ಆಮೇಲೆ ಹೊಡ್ಕೋತೀನಿ ಕೃಷಿ.
ಹೊಡ್ದಿ, ಚಂದ ಹೊಡ್ದಿಲ್ಲ.
ಶಿಸ್ತಂದ್ರೆ ಹಂಗ.
ಅವ್ರದೊಂದ್ ನೋಡಿ ಜೋಡಿ ಮ್ಯಾಗ ಬರ್ರಿ. ಹಿಂಗ್ ಒಬ್ಬೊಬ್ರನ್ನ ಹೊಡ್ಕೋತ ಬಾ. ಒಬ್ಬೊಬ್ರನ್ನ ಜೂಮ್ ಮಾಡ್ಕೊಂಡ್ ತಗೊಂಡ್ ಬಾ.
ಅಲ್ಲಿ ತಲೆ ಮೇಲೆ ಎಲ್ಲ ಬರ್ಲಾತೈತ.
ಗಬ್ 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 ಐತಿ.
ಯಾವ ಹೊಡ್ತೀನ?
ಈ ಕಡೆ ಬಾ, ನಾ ಇತ್ತ ಸರ್ತಿ ಸರಿ. ಈ ಕಡೆ ಸರಿ ಅಪ್ಪ, ಅಲ್ಲಿ.
ಬರ್ಲೆ.
ಏಯ್, ಐಶ್ವರ್ಯ, ಸೌಂದರ್ಯ.
ಏಯ್, ಏ ಬಾ, ಏನು ಮಾಡ್ಬೇಡ ಬಿಡು ಅವ್ನ. ಕಾಸ್ಕೊಳಕತ್ತವ.
ಫೋಟೋ ಮೊಬೈಲ್.
ಅದನ್ನ ಹಾಕೋದನ್ನ ಮಾಡಕ್ ಹೋಗ್ಬೇಡ, ಬರ್ರಿ ಹೊರಗೆ ಈ ಕಡೆ.
ಕಾರ್ಯಕ್ರಮ ನಂಗತ್ತ. ಹ್ಮ್.
ಅಯ್ಯಪ್ಪ.
ಈಗ ಬರ್ತೈತಿಲ್ಲ.
ಹ್ಮ್.
ಮತ್ತ?
ಆ ಕಡೆ ಮಂಜ ಬಾಯ್ ಮಂಜ ಬರ್ತೈತಿ.
ಅದ ಇದು ಗಂಟ್ ಹೊಳ್ತೈತಿ, ಅದನ್ನ ಹಿಡಿ ಕೈಲೆ.
ಹೊಡೆದೇನ ಇಷ್ಟು.
ಬಿಡ್ರಿ.
ಚಲೋ ಚಲೋ.
ಬರ್ಬಾರ್ದು.
ಇಲ್ಲ ಅತ್ತಂಗಿಲ್ಲ ಬಿಜಾಪುರ. ಜತ್ನಿ ತಿಕೊಡ ಜತ್ ಮ್ಯಾಗಿಂದ
ಇವ ಎಂಟ ಹೊಡ್ಯಾತವ ಮೊದ್ಲ
ಶಾಂತ ಹೋರಿ, ಏನ್ ಇನ್ನೊಂದ್ ಎತ್ತರ ಒಂದ್ ಹತ್ತು ಸಾವಿರ
ಹಲ್ಲು. ಸೋನಾ ಪಾಪಡಿ ಹೋಗಿ ಎಲ್ಲ ಸಿಕ್ಕುತ್ ಹೊಡಿಲಕ್ಕ ಫುಲ್ಲು.
ನೀರ್ ಕುಡಿ, ಬಾಯಿ ಮುಕ್ಕೊಳ. ನೀರ್
ಹೋಗ್ಲಿ ಹೋಗ್ಲಿ, ಏನಾಗೈತಿ? ಏನಾಗೈತಿ?
ಗ್ಲಾಸ್ ಇಲ್ಲ ಇಲ್ಲಿ.
ಇಲ್ಲವ, ಇಲ್ಲೇ ಹಾಕೊಂಡ್ ಹಾಕೊಂಡ್ ತಗೊಂಡಿವಲ್ಲ ಎಲ್ಲ.
ಈ ಸೋನಾ ಪಾಪಡಿ ಐತ್ ತಗೋ.
ಇದು ಒರ್ಸ್ಕೋ. ಆ ಇವ್ರು ಇವ್ರ ಇವ್ರ ಮೊಬೈಲ್ ಹಚ್ಚ.
ಈ ಸೊ ಒರ್ಸ್ಕೊಂಬಾ ಎಣ್ಣೆ ಎಲ್ಲ.
ಹಾ, ಇವ್ ಮೆಗ್ಗಾ ಮೊಬೈಲ್.
ಆ ಕಂಬಳಿ ತೆಗೆದ್ ಬಿಡು. ದರ್ಶನ ಮಾಡ್ಕೋರಿ ನೀವು ಕೂಡ. ನೋಡಿ, ನಮ್ಮಮ್ಮಗ ಮೊದಲು ಜಡಿ ಇದ್ದು ರೀ, ಜಡಿ ಇದು ಆಗಾನ ಈಗ ಚೌರ ಮಾಡಿ ಬೀಸ್ತಾ ಇದ್ದ. ಮೊದ್ಲ ಇಲ್ಲಿ ಅಡ್ಗೆ ಮನೆ ಇತ್ರಿ ಇದು. ಅಮ್ಮನ್ ಬರಾನ ಅಮ್ಮಗ ಇಡಾಕ ಇಲ್ಲಿ ಜಗ್ಲಿ ಮ್ಯಾಗ ಸ್- ಜಾಗ ಸಾಲಾರ್ ಬಟ್ಟೆಕ ಈ ಕಡೆ ಇಟ್ಟಾರ ನೋಡ್ರಿ. ಈಗ ನೋಡ್ರಿ ಎಷ್ಟು ಚಂದ ಅದಾರ ನಮ್ಮಮ್ಮ. ದರ್ಶನ ಮಾಡ್ಕೋರಿ ಅಮ್ಮಂದ. ಫ್ರಿಜ್ ನೋಡ್ರಿ, ಫ್ರಿಜ್ ಇಲ್ಲಿ ಇಟ್ಟಾರೆ.
ನೋಡ್ರಿ ದೇವ್ರ ಮನಿ ನೋಡ್ರಿ, ಬಬ್ಲಾದಿ ಸದಾಶಿವ ಮುತ್ಯ. ಇದು ಯಾವ ದೇವ್ರ? ಯಾವ ದೇವ್ರ ಇದು?
ಯಾರಿಗೆ ಗೊತ್ತು?
ಮ ಯಾವ್ದ ದೇವ್ ಯಾವ್ದ ಅತ್ತಾರವ್ವ ಇದಕ್ಕ? ಅವ್ವ ನಾಗಳ ಎಲ್ಲಮ್ಮ ಯಾವ್ದು ನೋಡಿ, ದತ್ರಿಗೆ ಭಾಗಮ್ಮ.
ಈಕಿಲ್ಲ
ಹಾ, ದತ್ರಿಗೆ ಭಾಗ.
ಅಚ್ಕರಿ.
ಇದು ನೋಡಿ ಹುಲ್ಗೆ ಮಂತ್ರಿ ನಮ್ಮ ಅವ್ವನ ಹೆಸರು ಕೇಳ್ಕೊಂಡ್ ಬಂದಿ ನೋಡ್ರಿ. ಪೂಜೆ ಮಾಡ್ಯಾರ್ರಿ, ಎಷ್ಟ್ ಚಂದ ಕಾಣ್ತಾರ ನೋಡಿ. ಈ ರೂಪದಲ್ಲಿ ಅಮ್ಮನ ಇಟ್ಕೊಂಡು ಪೂಜೆ ಮಾಡ್ತಾರ ನಮ್ಮ ಅವ್ವಾರು. ಮೊದಲ ತಲೆಯಲ್ಲಿ ಇದ್ದರಿ ಜಡೆ ರೂಪದಲ್ಲಿ. ಜಡೆ ಇದು ಆಗನ ಈ ತರ ಆ ಇದಕ್ಕೇನತ್ತಾರವ, ಚೌರ ಚೌರ ಮಾಡಿ ಬೀಸ್ತಾರ ಚೌರ ನೋಡ್ರಿ. ವರ್ಷ ವರ್ಷ ಬೆಳಿತೈತ್ರಿ ಇದು ಚೌರ. ದೇವಿಗೆ ಇದು ಮಾಡ್ಕೋ ಅಭಿಷೇಕ ಮಾಡ್ತಾರೆ ಅವಾಗ ಚಂದ ಐತ್ ನೋಡ್ರಿ ಈ ತರ ದೇವ್ರ ಮನೆ. ಕಿಚನ ಇದು ಅಮ್ಮ ಮೊದಲು ಇದ್ದಿದ್ದಿಲ್ಲ, ಈಗ ಎರಡು ವರ್ಷ ಆಯ್ತು ಅಮ್ಮ ಬರೋಣ ಇಲ್ಲಿ ಅಡಿಗೆ ಮಾಡೋದು ತೆಗೆದು ಬಿಟ್ಟಾರಿ. ಸಿಂಕ್ ಅದೆಲ್ಲ ಸಿಸ್ಟಮ್ ಮಾಡಿದ್ರೆ ಮತ್ತ ಹೊರಗಡೆ ಮಾಡಿಬಿಟ್ಟಾರ ಈಗ ಆ ಕಡೆ. ತಗೋರಿ ನೀವು ಕೂಡ ಅಮ್ಮನ ದರ್ಶನ. ಕೈ ತಳಗ್ ಬಾಳ್ ಮ್ಯಾಕೂತಾಗಿಲ್ಲ, ತಳಕೂತಾವನ ಹಿಂಗ.
ಆಯ್ನ ಮಾಡ್ಯಾರ.
ಹೌದಾ? ಹ್ಮ್ ಚಂದ ಕನ್ನಡಿ ಐತಿ. ಮುಂದ್ ಬರ್ಬೇಕನ್ನ ಅದ ಹಿಂದಾಗೈತಿ ಮಗ.
ಇಲ್ಲ, ಇಷ್ಟ ಇಲ್ಲಿ ಮಗ್ಳು ಹಿಡಿಬೇಕಂದ್ರ.
ಹಾ ಹಾ ಚಂದ ಐತಿ. ನಮ್ಮ ಅಣ್ಣನ ಮಗಳ ನೋಡ್ರಿ ಐಶ್ವರ್ಯ. ಏನೇನ್ ಮಾಡ್ರಿ ಇವತ್ತು ಅಡಿಗೆ? ಶೇಂಗಾ ಹೋಳಿಗೆ ಎಲ್ಲ ಹಾಕ್ಯಾಣ ಮಾಯ್.
ಇಲ್ಲ.
ಹ್ಮ್ ಶೇಂಗಾದ ಹೋಳಿಗೆ ಲೈಟ್ ಲೈಟ್ ಆರ್ಸ್ಯಾರಲ್ಲ ನೋಡಿ. ಶೇಂಗಾದ ಹೋಳಿಗೆ ಇಲ್ಲಿ ಹಾಕ್ಯಾರ್ರಿ. ಎಷ್ಟು ಶೇಂಗಾದ ಹೋಳಿಗೆ ಮಾಡ್ಯಾರ ನೋಡ್ರಿ. ಈಗ ಅಲ್ಲಿ ತಗೊಂಡ್ ಹೋಗ್ಯಾರ ಹೊರಗ. ಮಸೀನ್ ಐತ್ ನೋಡ್ರಿ, ನಮ್ ತಮ್ಮಾನೆ ಅಂತಿ ಹೊಲಿತಿದ್ದಾರ ಮಸೀನ. ಈ ಕೆಲ್ಸಕ್ ಹೋಗ್ಯಾರಿ. ಹಾಯ್ ಮಾಡ, ಹಾಯ್ ಮಾಡು ಗುಂಡ, ಗುಂಡ ಹಾಯ್ ಮಾಡು, ಹಾಯ್ ಮಾಡು ಗುಂಡ ನೋಡ್ರಿ ನಮ್ಮ ಅಣ್ಣನ ಮಗ ಇವ.
ತಿನ್ಬರ್ರಿ.
ನೋಡ್ರಿ ಊಟಕ್ಕ ಸಜ್ಜ ಮಾಡ್ಯಾರಿ. ನಾ ಬರ್ದಕ್ಕ ವೇಟ್ ಮಾಡಾಕತ್ತಾರಿ. ನಾವು ಹೋಗಾರದಿವ ಊಟ ಊರಿಗೆ.
ಸಾಮಾನು ಕರ್ಕೊಂಬ ಜಾಮೂನ್.
ಏನೇನ್ ಕಟ್ಟಾಕತ್ತಾರ ನೋಡ್ರಿ ಮಕ್ಕಳಿಗೆ.
ಬಾ, ಹೋಳಿಗೆ ತಿನ್ನೋಣ.
ಅರ್ಶಿನ ಪುಡಿ, ಜೀರಿಗೆ, ಕೊಬ್ಬರಿ ಎಣ್ಣಿ.
ಬಿಡು.
ಏ ಬದ್ನಿಕಾಯಿ ಪಲ್ಯದ ಬಿದ್ಗಿದ್ದಾನ, ಬದ್ನಿಕಾಯಿ ಪಲ್ಯ ಚಪಾತಿ.
ನೀನು ಊಟ.
ಯೋ ಶೇಂಗಾದ ಹೋಳಿಗೆ ಚಾ ಹಾಕುದ?
ಏ ಐಶು, ಬಾಲ.
ಆಹಾ, ಹಲ್ಲು ಹೊಡ್ಯಾಕತ್ತೈತವ್ವ. ನನ್ ಮೊದ್ಲ ಹಲ್ಲು ಹೊಡ್ಯಾಕತ್ತಿತ್ತು.
ಹೇ, ಬಾ.
ಸರಿ ಹಾಕ್ಬೇಡ.
ಶೇಂಗಾ ಹೋಳಿಗೆ ಚಾ ಹಾಕೋದಂದ್ರೆ ಹಂಗ ತಗೊಂಡ್ ತಿಂತಾರ.
ಇದ್ರಾಗಿನ್ ತಗೊಂಡಿದ್ದೆ.
ಅವ್ವ ಮಾಡೋದು ಸ್ಪೆಷಲ್ ಅಡಿಗೆ ಶೇಂಗಾ ಹೋಳಿಗೆ. ಮಾಮ ಏನ್ ಹೇಳ್ತಿ? ಅತ್ತಿ ಮಾಡಿ ಶೇಂಗಾ ಹೋಳಿಗೆ ಹೆಂಗದಾವ? ಸಿವದಾವ ಶೇಂಗಾ ಹೋಳಿಗೆ. ಬದ್ನಿಕಾಯಿ ಅದಕ್ಕೇನಾಗ್ತೈತಿ? ನಾನ ಮಾಡಿದ್ದೆ ಚಾ.
ಆಟ.
ಮತ್ ಬಾಳ್ ಮಂದಿದ್ರು ನಾ ಏನ್ ಮಾಡ್ಬೇಕು? ಅವ್ರೆಲ್ಲಾ ಕುಡಿಲಿಕ್ರ ನಾಳೆಗ್ ಕುದಿಸ್ಕೊಂಡ್ ಕುಡಿದ್ ಅದಕ್ಕೇನ್ ಆಕತಿ? ನಾವು ಈಗ ಮಾಡಿದ್ದೈತಿ, ಅದಕ್ಕೇನ್ ಆಕತಿ?
ಚುಟೆಚ್ಚಿ ಹೋಳಿಗೆ
ನೋಡಿಲ್ಲಿ ಚಾ ಈಗ ಕುಡಿಯತ್ತಿ, ಎಲ್ಲಿ ಟೈಮ್ ಸಿಕ್ಕಿದ್ದಿಲ್ಲ ಅಲ್ಲ ಊಟ ಮಾಡೋ ಟೈಮ್ದಾಗ ನೋಡ್ರಿ ನಮ್ಮ ಅಕ್ಕ.
ಊಟ ಮಾಡೋದು ಎಲ್ಲ ಕಾಣ್ಲಾಕತ್ತೈತಿ ನೋಡು.
ಹಾ.
ಚಾ ಕುಡಿಯುದು.
ಚಾ ಕುಡಿದು ನನ್ಗೊಂದ್ ತಾಟ್ ಕೊಡ್ರಲೆ.
ತಾಟ್ ಕುಡಕಿಗೆ ಹೋಳಿಗೆ ಚಲೋ ಅಂತ.
ಚಲೋ ಒಂದ್ ಹೋಳಿಗೆ.
ಏ ಮತ್ ಯೂಟ್ಯೂಬ್ದಾಗ ನೋಡ್ತಾರ ಎಂತ ಹೋಳಿಗೆ ಹಾಕ್ಯಾರ ಅಂತಾರು.
ಅದಕ್ಕೇನಾಗ್ತೈತಿ? ನಾವು ಮಾಡಿದೇವಿ ಹೋಳಿಗೆ ಎಲ್ಲ.
ಅಲ್ಲಿ ತಗೋ ತಾಟಿರ್ತಾವ ಹಾ.
ಹ್ಮ್
ಏನು ಹಾಕೋದಾಗತ್ತಿ?
ಅದಕ್ಕೇನ್ ಹಾಕುದು? ಹಂಗ ತಿನ್ನೋದು ಅದನ್ನು.
ಸೋನಪ್ ತಿಂದೇನು?
ತುಪ್ಪ
ಸೋ ಶೋಣ ತಿಂದು ಹಲ್ಲು ಹೊಡ್ಯಾಕತ್ತೈತಿ ಇಲ್ಲಿ ಸೋನಾ ಪಾಪಡಿ ತಿಂದು.
ಶಾವಲಪ್ಪ.
ಸೋನಾ ಪಾಪಡಿ ಮೂಗ್ ತಿಂದದಿ.
ನಾ ಅದೇ ಶೇಳಪ್ಪ ಹೆಂಗ್ ಕಿತ್ತಾರಲ್ಲ ನಾ.
ಶಿವನಪ್ ಶಿವನಪ್.
ಏನು?
ಚಪಾತಿ ಪಲ್ಲೆ.
ಏನು?
ಗ್ಯಾಸ್ ಕಟ್ಟಿ ಇಲ್ಲಿ ಮಾಡ್ಯಾರ ನೋಡ್ರಿ ಈಗ ಅಲ್ಲಿ ತೆಗೆದು.
ಅಲ್ಲಿ ಐತಿನ.
ಕೈ ಕಟ್ ಕೈ ಕಟ್ಟೋದು ಎಲ್ಲ ಹಾಕ್ಯಾರ.
ನಾನು ಬರ ಊಟ ಮಾಡ ಬರ್ರಿ.
ನಮ್ಮ ಅವ್ವ ತೊಂದ.
ಚಂದ
ಏ ಕರ್ಕೊಂಡ್ ಬಾಲ ಅವ್ರನ್ನ.
ಒಟ್ರು ಬರ್ರಿ.
ನಮ್ಮ ಅವ್ವ ತೊಂದಾಳ ಅವ್ವ.
ಚಂದ ಆಗ್ಯಾವ.
ಚಂದ ಹೇಳಿಲ್ಲ ಕೊಡ್ತಾಳೆವ್ವ.
ಯವ್ವ, ಏನ್ ಹೇಳ್ತೀರ ಫ್ರೆಂಡ್ಸಿಗೆಲ್ಲ? ಹಾಯ್ ಮಾಡ, ಹಾಯ್ ಮಾಡು.
ನಂದು ಅಡ್ಡು ಬಂಗಾರ ಫ್ರೆಂಡ್ ಸಿಗತ್ತೆ.
ನೋಡ್, ಹಾಯ್ ಮಾಡತ್ತ ನೋಡ್ರಿ ನಮ್ಮವ್ವ.
ಊಟ ಮಾಡಮ್ ಬರ್ರಿ.
ಏ
ಇವತ್ತ
ಬರ್ರಿ ಬರ್ರಿ.
ಬರ್ರಿ, ಮತ್ತೆ ಬರ್ರಿ.
ಬರ್ರಿ ಬರ್ರಿ, ಊಟ ಮಾಡಿ ಬರ್ರಿ.
ನಮಸ್ತೆ.
ಬರ್ರಿ ಬಾಗು.
ಹಾ, ಒಬ್ಬರು ಒಬ್ಬೊಬ್ರು ಇಳೀರಿ.
ಬಾಗುರಲ್ಲ ಯೂಟ್ಯೂಬ್ ಅವ್ರಿಗೆ.
ಆ ಕಡೆ ಇಳಿತದ
ಆ ಒಬ್ರು ನೋಡ್ದಿಲ್ಲ ಅವ್ರ ಅಮ್ಮ ಅಮ್ಮ ಅಂಬಾ ಅಮ್ಮ ಅಂತದಾರಲ್ಲ ಚಂದ್ರಗಿರಿ ಅವ್ರು, ಎಷ್ಟು
ಹಾ.
ಆ ಕಡೆ ಇಳಿ.
ಫೇಮಸ್ ಆಗ್ಯಾರ ನೋಡ್ದಿಲ್ಲ ಅವ್ರು ನಮ್ಮ.
ಜಾನ್ ಜಾನ್.
ಆಕಿನೂ ಭಜನೆ ಮಾಡ್ತಾಳ ನಮ್ಮ ಅವ್ವನ್ಗತೆ.
ಹಾ, ಬಾ.
ಹಾ, ಬಜ್ಜಿ ಮಾಡುದು ಸಂತಿಗೆ ಅಲ್ಲ, ಜಾತ್ರ್ಯಾಗ ದೇವಿ ಐತೆ ಆಕಿದು.
ಸಂತಿ ಸಂತಿ ಜಾತ್ರೆಯಾಗ ಆಕಿನೂ ನಿನ್ನಂಗ ದೇವಿ ಅದಾಳ.
ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ. ಹಾ, ಬರ್ರಿ ಒಳ.
ನೋಡ್ರಿ ನಮ್ಮ ಅಮ್ಮನ ಬಳಗ ನೋಡ್ರಿ ಎಷ್ಟೈತಿ.
ಒಂದ್ ಹನಿ ಒಂದ್ ಹನಿಗೆ ಹಾಕ್ಬಿಟ್ ನಾವು ಶಿವಾನಂದ
ಬರ್ರಿ ಬರ್ರಿ, ಎಲ್ಲಾರು ಬರ್ರಿ ಊಟ ಮಾಡಕ್.
ಆ ಮುದುಕಿ ನೋಡಿದಲ್ಲ, ರೊಟ್ಟಿ ಮಾಡ್ತೆ, ಪಲ್ಯ ಮಾಡ್ತ್ಯಾ.
ಪಾಟೀಲ್.
ಹ್ಮ್
ಬರ್ರಿ.
ಆ ಮುದುಕಿ ಯಾರ ಏನ್ ಏನ್ ಹಾಕ್ಲಿ?
ಹಾ
ಚಪಾತಿ ಬದ್ನಿಕಾಯಿ ಹೋಳಿಗೆ
ನೋಡ್ರಿ.
ಹೇ, ಏನ್ ಚೆನ್ನಾಗಿ
ಹಾಕ್ಬಿಟ್ಟೆ.
ಬಾ.
ಹಾಕೈತಿ.
ಜಾನು, ನಿಮ್ ಮನ್ಯಾಗ ಏನೈತಿ ಇವತ್ತು? ಯಾರ್ಯಾರು ಬಂದಾರ? ಹಾ, ನಾವೆಲ್ಲ ಯಾರು ದಿನ ಇಟ್ಟು ಬಂದಿರ್ತಿದ್ರ?
ತಾಟ್ ತಗೋತಾಳ.
ಹಾ, ನಮ್ಮಪ್ಪ ಬಂದು.
ಮುದ್ದೆ ಬಂದ. ಮುದ್ದೆ ಕೊಡ್ರಿ ಊಟಕ್ಕ.
ಬರ್ರಿ ಬರ್ರಿ.
ಯಪ್ಪ, ಊಟ ಮಾಡಿ ಬರ್ರಿ. ನಮಸ್ಕಾರ ನಮಸ್ಕಾರ ಮಾಡಿ ಎಲ್ಲಾರ್ಗಿ.
ಯಾರ?
ಆಕಿ ಯೂಟ್ಯೂಬ್ ಫ್ಯಾಮಿಲಿ.
ಯಪ್ಪ, ಬಿಡಿಸಿದ ಬೇಡನೆ ಊಟ ಮಾಡತ್ತಿದ್ವಿ ನಾವು. ಮೊದ್ಲೇ ಅಲರ್ಜಿ ಐತಿ. ಎದಕ್ ಇಟ್ರಿ ಅಂತ ಹೇಳ್ತಾರ ಅವ್ರ ಅಂಗಡ್ಯಾಗ ಸಿಗರೇಟ್ ಅದು ತಗೊಳ್ಳೋಣ.
ಅಲ್ಲಿ ಗಿಡ್ಡ
ಹೊಟ್ಟೆ ಉಸಿರುಗಟ್ಟದಂಗ ಆಗ್ತೈತ್ರಿ ನನ್ಗೆ.
ಮತ್ತೆ ಮತ್ತೆ ಬರ್ರಿ.
ಎಲ್ಲಿ ಗೊತ್ತು?
ತಂಗಿನ ಕರ್ಕೊಂಡ್.
ಇಲ್ಲ.
ಗುಂಡ್ಯಾ, ಏ ಗುಂಡೆ, ಹಾಯ್ ಮಾಡು, ಹಾಯ್ ಮಾಡು ಗುಂಡ್ಯಾ.
ಸರಿ. ಸರಿ ಸರಿ ಬಾಬಾ ಕಡೆ.
ಯೋ ಅಪ್ಪ ಒಂದ್ ತಾಟ್ ಮಾಡ.
ಏ ಸರಿ.
ಇದ್ರ ಹಾಕ್, ಅಪ್ಪಾಗ ಇದ್ರಾಗ ಹಾಕ್.
ಸರಿ ಆ ಕಡೆ.
ಶೇಂಗಾ ಹೋಳಿಗೆ ಹಾಕ್, ಚಹಾ ಶೇಂಗಾ ಹೋಳಿಗೆ.
ಸರಿಯಾ?
ಏನ್ ಹೇಳಿ ಮತ್ತ?
ನಿಮ್ ಸರಿ ಇಲ್ಲ.
ನಮ್ಮ ಅಪ್ಪಾರ್ ನೋಡ್ರಿ ಸ್ವಲ್ಪ ಡೋ ಡೋಸ್ ಹೊಡೆದ್ ಬಂದಾರ ಈಗ ಒಂದ್ ಡೋಸ.
ನೀ ಶೇಂಗಾ ಹೋಳಿಗೆ ತಾಟ್ ಅಲ್ಲಿ
ನೀವು
ಯಪ್ಪ ಊಟ ಮಾಡಕ್ ಹೋದ್ರಿ ಎಲ್ಲಾರ್ನು?
ಬಿಡ್ರಿ ಯಾರಿಗೆ
ಊಟ ಊಟ ಮಾಡಕ್ ಬರ್ರಿ ಹಾಕೋರ.
ಅಲ್ಲಿ ತಾಟ್ ಐತಿ ನೋಡಿ, ಒಂದು ಚಂದ್ರಕಲಾ ತಾಟ್ ಐತಿ ನೋಡಿ, ಬರ್ರಿ ಅನ್ನ ಹಿಂಗ ಕೈ ಇಟ್ ಕೈ ಮಾಡ.
ನಮ್ಮ ಮನೆ ಸಿಗಿ ಸಿಗಿ ಊಟ ಮ್ಯಾಲ ಮ್ಯಾಲ.
ಹಾ, ಮತ್ ಮಾಡಿ ಯಾರಾದ್ರೂ ಬರ್ರಿ, ಊಟ ಮಾಡ್ರಿ.
ಬರ್ರಿ ಬರ್ರಿ ಅಕ್ಕೋರ ಅಂತ ಕರಿ ಆ ಕಡೆ.
ಬರ್ರಿ ಎಲ್ಲಾರು ಊಟ ಮಾಡಕ್ ಬರ್ರಿ ಅನ್ನ, ಎಲ್ಲಾರು ಊಟ ಮಾಡಕ್ ಬರ್ರಿ.
ಬರ್ರಿ ಮಾಡೋಣ ಬರ್ರಿ.
ನಮ್ ನೋಡ್ರಿ ನಮ್ ಕುಟುಂಬ ಇನ್ನಷ್ಟ ಹೆಚ್ಚಾಗಲ್ರಿ ಅಂತ ಹೇಳು. ಈಗ
ಹಾ, ಹೊಡಿ, ಕೊಟ್ಬಿಡಿ. ಹೊಡಿ
ಈಗ ಸ್ವಲ್ಪ ಕಡಿಮೆ ಐತ್ರಿ, ಇನ್ನೊಂದ್ ಎರಡ್ ಮೂರ್ ತಿಂಗಳು ಬಿಟ್ರೆ ಪೂರಾ ತುಂಬಲಿ ಅಂತ ಹೇಳಿ ಅನ್ನು ಕುಟುಂಬ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು,
ಏನ್ ದೇವ್ರ ಇದು ನ್ಯಾಮದೇವ್ ಪಂಚ್ಕೊಡಪ್ಪ.
ಹದಿನಾರು ಮಂದಿ ಇದೀರಿ ಈಗ. ನಲ್ವತ್ ನಲ್ವತ್ತೆರಡು ಏನ್ ನಲ್ವತ್ತೆಂಟು ಮಂದಿ ಇದೀರಿ ಕುಟುಂಬದಾಗ. ಹದಿನಾರು ಮಂದಿ ಅಷ್ಟೇ ಅದೀರಿ, ಒಟ್ರು ಬರ್ಬೇಕ್ರಿ ಇನ್ನ.
ಇವತ್ತಿಗೆ ನ್ಯಾಮದೇವ್
ಯಾರಿಗ್ ಹಚ್ಕೊಡ್ಬೇಕು ಫೋನ್ ಈಗ? ಈ ಊಟ ಮಾಡಪ್ಪ, ಈಗ ಊಟ ಮಾಡ.
ನ್ಯಾಮದೇವ್ ಇದು ಮಾಡ.
ವಿಡಿಯೋ ಕಾಲ.
ತಾಯ್ ತಾಯ್.
ಹಾ ಹಾ
ಇದು ಮಾಡಿ ಹೇಳು.
ಬರ್ರಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡ್ರಿ, ಅಲ್ಲಿ ತನಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವ್ರು ಮೂರು ಜನ ನೈಟ್ ಹೋದ್ರಿ, ನಾನು ಒಬ್ಬಳೇ ಉಳ್ಕೊಂಡೆ. ನನ್ನ ಮಕ್ಕಳ ಹತ್ರ ಹೋಗ್ಬೇಕಂತೇಳಿ ಅಡುಗೆ ಮಾಡ್ಕೋತಾ ಇದ್ದೀನಿ. ನಮ್ಮ ಅಪ್ಪಾಜಿಗೆ ನಾನು ಅಲ್ಲೇ ಅಡುಗೆ ಮಾಡ್ಕೋತಾನ ಊಟ ಊಟ ಮಾಡಾಕತ್ತಾರೆ ಅಪ್ಪಾರು. ಬಿಸಿ ರೊಟ್ಟಿ ಮಾಡಿದೆ ಸ್ನೇಹಿತರೆ, ಎರಡು ಒಬ್ಬಿ ರೊಟ್ಟಿ ಮಾಡಿದೆ. ಇಲ್ಲಿ ತಿನ್ನೋಕಾಯ್ತು, ಮತ್ತು ನನ್ನ ಮಕ್ಳಿಗೆ ಕಟ್ಕೊಂಡು ಹೋಗ್ಬೇಕಂತೇಳಿ. ಅವ್ವ ಎಷ್ಟು ವೆರೈಟಿ ಅಡುಗೆ ಮಾಡ್ಯಾರಿ.
ಈಗ ಚಾಲು ಮಾಡೀನಿ.
ಹೋಗಿ ಸಂತಿಗೆ ಹೋಗಿ ಕಿರ್ಸಲೆನ್ ಪಲ್ಯ ತೊಗೊಂಡು ಬಂದಾರ ರೀ. ಮೂರು ಸೂಟ್ ಪಲ್ಯ ಮತ್ತು ಶೇಂಗಾದ ಹೋಳ್ಗೆ, ದಪ್ಪ ಮೆಣಸಿನ್ಕಾಯಿ ಪಲ್ಯ, ಮತ್ತು ಟೊಮೆಟೊ ಚಟ್ನಿ ಮಾಡ್ಯಾರಿ, ಹಣ್ಣು ಟಮಾಟಿಕಾಯ್ದು.
ಏನ ಮೂಲೆ ಆಗೈತೆ. ಸರಿ. ಚಾನು ನೀವು ಇಬ್ರು ಇಲ್ಲ
ಮತ್ತು ತತ್ತಿ ತೊಗೊಂಡು ಬಂದಾರಿ, ಒಂದು ಆರು ತತ್ತಿ ತೊಗೊಂಬಂದಾರ.
ಬೌಡಿ ಮಾತಾಡ.
ತತ್ತಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಅವ್ವ ಅಪ್ಪಂದ ಹಿಂಗೆ ನೋಡಿರಿ, ಇಬ್ಬರೇ ಇರ್ತಾರೆ ಮನ್ಯಾಗ ಈಗ.
ನೀವು ಮಾತಾಡ.
ನಮ್ಮ ತಮ್ಮನ ಮಕ್ಕಳಷ್ಟು ನಮ್ಮ ವೈನಿಯಾರು ವೈನಿಯಾರು ಡಿವೈಡ್ ಅದಾರಿ, ಬೇರೆ ಕಡೆ ಅದಾರ ಅವರು.
ಏ, ಅಜ್ಜನ್ ಮಾತಾಡ ಹೋಗ, ಅಜ್ಜನ್ ಮಾತಾಡ.
ಎಲ್ಲ ಹುಡುಗರಂತೂ ಇಲ್ಲೇ ಇರ್ತಾರೆ.
ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ನಿನ್ನೆ ವಿಡಿಯೋದಾಗ ನೋಡ್ರಿ ಬೇಕಾದ್ರೆ.
ಹಾಯ್ ಫ್ರೆಂಡ್ಸ್ ಅಂತ ಹೇಳ.
ನೋಡಿರಿ, ನಮ್ಮ ಅಣ್ಣನ ಮಗಳು ಯಾವ ಥರ ಮಾತಾಡಕತ್ತಾರೆ.
ಸರಿ, ಈ ಕಡೆ ಸರಿ ಸರಿ. ಅಲ್ಲಿ ಆಯಿ ಅಂತ ಹೋಗ, ಆಯಿ ಅಡ್ಗೆ ಮಾಡ್ಲತ್ತ ಅಂತ ಹೇಳು. ಚಂದಂಗ ಹೇಳ, ಚಂದಂಗ ಹೇಳ.
ಕಾಕ, ಆ ಹುಡುಗ ಇರೋದಂತ ಹೇಳಕತ್ತಿ.
ಮತ್ತೆ ಹೋತ್ ನೋಡ. ಆಯಿ ಅಡ್ಗೆ ಮಾಡತ್ತ.
ದವಾಖಾನೆ ತೋರ್ಸ ಮತ್ತೆ ಎಲ್ಲಿ ಹೋಗಿ?
ಆ ಕಡೆ ಹಿಂದ ಹೋಗ್ಲ. ಹಾ, ಅಷ್ಟೇ.
ಹಾ.
ಆಯಿ ಅಡ್ಗೆ ಮಾಡ್ಲತ್ತ ಅಂತ ಹೇಳು.
ನಮ್ಮ ಅಪ್ಪಾರಿಗೆ ಹೆಣ್ಮಕ್ಳು ಅಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ. ನಾವು ಮಾಡೋ ಕೆಲಸ ಬಂದರೆ ಅಷ್ಟು ಖುಷಿ ಆಗ್ತೈತೆ ರೀ ನಮ್ಮ ಅಪ್ಪಾರಿಗೆ. ಇನ್ನು ಅವ್ವಾರ್ಕಿಂತಲೂ ಅಪ್ಪಾರು ಭಾಳ ಖುಷಿ ಪಡ್ತಾರೆ. ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅಪ್ಪಾರು ಹೆಂಗೆ ಊಟ ಮಾಡಾಕತ್ತಾರೆ ನೋಡಿರಿ ಬೇಕಾದ್ರೆ. ಅದು ಅಷ್ಟು ಹಾಕುವಪ್ಪ, ಇದು ಅಷ್ಟು ಹಾಕುವ, ನನಗೆ ಖುಷಿ ಆಗ್ತೈತೆ ರೀ. ನನ್ನ ಕಡೆ ಬಂದ್ರಂದ್ರೆ ಒಂದು ಎರಡು ಮೂರು ದಿನ ನಿಂದಿರ್ತಾರೆ. ಆವಾಗೂ ಅಷ್ಟು ಖುಷಿ ಆದಂಗೆ ಆಗ್ತೈತೆ ರೀ ಅವರಿಗೆ.
ನಾನು ಬೆಳಿಗ್ಗೆ ಜಲ್ದಿನೇ ಎದ್ದು ಮಾರನೇ ದಿನದ ರೀ ಇದು, ಮಾರನೇ ದಿನದ ವಿಡಿಯೋ ನಮ್ಮ ಅಣ್ಣನ ಮಗಳು ವಿಡಿಯೋ ಮಾಡತ್ತಾರೆ. ಹೆಂಗೆ ಹೆಂಗೆ ಮಾಡಾಕ್ತಾ ಏನೋ ರೀ. ನಾನು ಮೊಟ್ಟೆ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ ರೀ ನನ್ನ ಮಕ್ಕಳಿಗೆ. ಎಲ್ಲ ಮಾಡ್ಕೊಂಡು ಹೋಗುವ, ನಿನ್ನ ಮಕ್ಕಳಿಗೆ ಏನಾರ ಬೇಕಾದ್ರೆ ನೋಡು, ಆರಾಮ ಇರ ಅಂತ ಹೇಳು, ಹೀಗೆಲ್ಲ ಹೇಳಾಕತ್ತಿದ್ರಿ. ಮತ್ತು ಅವ್ವಾರು ಎಲ್ಲ ಥರ ರೀ ಅವ್ರಿಗೆ ತಂದು ಒಗಿತಾರೆ ರೀ, ಆದರೆ ಜಲ್ದಿ ಜಲ್ದಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಈಗ ನಮ್ಮ ಅಣ್ಣಾರು ವೈನಿ ಯಾರೋದು ಮಾಡ್ತಿರ್ತಾರೆ, ನಮ್ಮ ತಮ್ಮನ ಹೆಂಡ್ತಿ ಮಾಡ್ತಿರ್ತಾರೆ. ಅವ್ರಿಗೆ ಅಡ್ಗೆದು ಸ್ವಲ್ಪ ಈಗ ಸಾಗ್ಸಂಗಿಲ್ಲ ರೀ ಬಡ ಬಡ ಮಾಡಾಕ. ಮತ್ತು ಹಿಂಗೆ ಚಟ್ನಿ ಅದು ಎಲ್ಲ ಮಾಡ್ತಾರೆ, ಆದ್ರೆ ರೊಟ್ಟಿ ಚಟ್ನಿ ನಾವೇನು ಈ ಥರ ಮಾಡ್ತೀವಿ, ಇದೆಲ್ಲ ಮೊಟ್ಟೆ ಪಲ್ಯ ಆಯಿತು, ಮತ್ತೊಂದೇನು ಬರಂಗಿಲ್ಲ ರೀ. ನೀನೇ ಮಾಡವ್ವ ಅಂತ ಹೆಂಗೆ ಮಾಡ್ಕೊಂಡು ಹೋಕ್ಕಿ ನಿನ್ನ ಮಕ್ಕಳಿಗೆ ಅಂತ ಅನ್ನಕತ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ಹಾಕಿಕೊಟ್ರೆ ಚಲೋ ಆಗ್ತೈತಲ್ಲ ಇದು ಅಂತ ಅನ್ನಕತ್ರಿ. ಊಟ ಮಾಡ್ಕೋತ ನಮ್ಮ ಅಪ್ಪಾರು ಚಲೋ ಆಗ್ತೈತಪ್ಪ, ತತ್ತಿ ಹುರ್ಕೊಂಡು ತಿನ್ನೋಕ್ಕಿಂತಲೂ ಹಿಂಗೆ ಪಲ್ಯ ಮಾಡಿದ್ರೆ ಚಲೋ ಆಗ್ತೈತಿ, ಸ್ವಲ್ಪ ಅನ್ನದಾಗ ಮ್ಯಾಗ ಹಾಕೊಂಡು ತಿಂತಾವೆ ಹುಡುಗರು. ನಮ್ಮ ಮನ್ಯಾಗ ಮಾಡ್ತೀನಿ, ನನ್ನ ಮಗನಿಗೆ ಇದು ಭಾಳ ಇಷ್ಟ ನಮ್ಮ ಚಿನ್ನುಗತ್ತೆ ಹೇಳ್ತಾ ಇದ್ದೆ ರೀ. ಊಟ ಮಾಡಿಸಿ ಆರಾಮದಾರ ಇಲ್ಲಿ ನೋಡವ್ವ, ಆರಾಮ ಇರ್ಲಿಕ್ಕೆ ತೋರಿಸಿ ದವಾಖಾನೆ ತೋರಿಸಿ ಆರಾಮದಿಂದ ಇರುವತ್ತೆ ಹೇಳಿ ಹಿಂಗೆ ಅನ್ನಕತ್ರೆ. ಅವ್ವಾರು ನಮ್ಮ ತಮ್ಮನ ಮಗನ ತೊಗೊಂಡು ಬರೋರಿದ್ರಿ, ಅವರು ಬಂದ್ರಿ ನನ್ನ ಸಂಗಾಟ. ಇಬ್ಬರು ಮೊಮ್ಮಕ್ಕಳು ನೋಡಿ ಖುಷಿ ಆತ್ರಿ ಅವ್ವಾರಿಗೆ. ಊಟ ಮಾಡಿಸ್ರಿ ಅವ ಅವ್ವ ಅವ್ರ ಜೊತೆನ ಊಟ ಮಾಡ್ಯಾರಿ, ನಾನೇನು ಊಟ ಮಾಡಲಿಲ್ಲ ರೀ. ಮಕ್ಕಳು ನೋಡಿ ಖುಷಿಗೆ ನಾನು ಮನ್ಯಾಗ ಅಪ್ಪಾರ ಜೊತೆ ಅಪ್ಪಾರ ಜೊತೆನ ಊಟ ಮಾಡಿದ್ದೆ, ಅಲ್ಲೇನು ಹೋಗಿ ಊಟ ಮಾಡಲಿಲ್ಲ ರೀ. ನಮ್ಮ ಅಪ್ಪಾರ್ದು ಕಾಲು ನೋವು ಬರ್ತೈತಿ ಸ್ನೇಹಿತರೆ, ಮಡಚಿ ಕುಂಡ್ರಕ್ಕೆ ಆಗಂಗಿಲ್ಲ, ಮೊಳ್ಕಾಲು ನೋವು ಅದಾವ್ರಿ. ಕೆಲಸ ಮಾಡಿ ಮಾಡಿ ವಯಸ್ಸು ಈಗ ಅರವತ್ತು ಎಪ್ಪತ್ತು ವರ್ಷ ಆಗಿದೆ ರೀ ಅವರಿಗೆ, ಆದರೂ ಕೆಲಸ ಮಾಡ್ತಾರೆ. ಹೊರಗಡೆ ಹೋಗಿ ಕೆಳಗಡೆ ಕುತ್ಕೊಂಡ ಊಟ ಮಾಡಿದ್ರೆ ಹೆಚ್ಚು ರೀ. ನಮ್ಮ ತಮ್ಮನ ಮಗಳು ಮಸಾಲೆ ತೋರ್ಸಕ್ಕೆ ಮಸಾಲೆ ಐತೆನ ತಂದೆ ರೀ, ಮಸಾಲೆ ತೋರ್ಸಾಕತ್ತಾರಿ. ಸಾಸ್ಮಿ ಅದಾವ್ರಿ ಅವು, ಸಾಸ್ಮಿ ಅದಾವ ತಂದೆ. ಅವ್ರ ಅವ್ವಾರು ಹೋಗ್ಯಾರಿ ಎಲ್ಲರೂ ಕೆಲ್ಸಕ್ಕೆ ಬಿಟ್ಟು ಹೋಗ್ಯಾರಿ. ಮೊಮ್ಮಕ್ಕಳನ್ನ ಕರ್ಕೊಂಡು ಆಯಿ ಮುತ್ತೆ ಇಲ್ಲೇ ಜೋಪಾನ ಮಾಡ್ಕೋತು ಅವ್ರಿಗೆ ಮಾಡ್ದಂಥ ಅಡ್ಗೆ ಅವ್ರಿಗೆ ಊಟ ಮಾಡಿಸ್ಕೊಂಡು ಅದಾರ್ರಿ. ಹಿಂಗೆ ನೋಡ್ರಿ, ಎಷ್ಟು ಮಕ್ಕಳಿದ್ರು ಮೀರಿ ಒಂದೊಂದು ಟೈಮ್ದಾಗ ಯಾರೂ ಇರಂಗಿಲ್ಲ ರೀ ಅವ್ರ ಜೀವನಕ್ಕೆ. ಯಾರು ಇರ್ಲಿಕ್ರು ಮೀರಿ ಅವ್ರ ಜೀವನ ರೂಪಿಸ್ಕೋತಾರೆ. ಹೆ ಜೋಡಿ ಇರ್ಬೇಕು ರೀ, ಜೋಡಿದ್ರೆ ಏನು ಅನ್ಸಂಗಿಲ್ಲ ಸ್ನೇಹಿತರೆ. ಆದರೆ ಒಂದು ಈಗ ಏಳು ಜನ ಮಕ್ಕಳಿದ್ರು ಕೂಡ ಖಾಲಿನ ಮನೆ ನೋಡ್ತಿರಲ್ಲ ನೀವು. ರಾತ್ರಿನ ಹೋಗ್ಬಿಟ್ರೆ ಅಕ್ಕಾರ ಅವರು ಮೂರು ಮಂದಿ, ನಾನು ಅವಾಗೇ ಹೋಗಿನಂದ್ರೆ ತೀರಾ ಖಾಲಿ ಖಾಲಿ ಆದಂಗೆ ಆಗ್ಬಿಡ್ತಿತ್ತು. ನಾನು ಉಳ್ಕೊಂಡೆ. ಇನ್ನು ನನ್ನ ಮಕ್ಕಳ ಹತ್ರ ಹೋಗೋದಶೆ ನಾನು ಉಳ್ಕೊಂಡಿಲ್ಲ, ನೈಟ್ ಹೋಗಿಬಿಡ್ತಿದ್ದೆ ನಾನು ಹಾಗೆ. ರಾತ್ರಿ ಬಸ್ ಬಸ್ ಸಿಗ್ತಿದ್ದಿಲ್ಲ ಖರೆ. ಅಕ್ಕಾರ ಜೊತೆ ಹೋಗಿನಿ ಅಂದ್ರೆ ಅಲ್ಲಿ ಅಕ್ಕಾರ ಊರಿಂದ ಬರ್ತಿದ್ದೆ ನಾನು. ನನ್ನ ಮಕ್ಕಳ ಹತ್ರ ಹೋಗಿ ಬರ್ತೀನವ್ವ, ಮತ್ತು ಮೊನ್ನೆ ಬಂದು ಹೋಗಿಲ್ಲ ಅಂತ ಹೇಳಿದೆ. ಹೋಗಿ ಭೇಟಿಯಾಗಿ ಹೋಗಂದ್ರೆ ನಮ್ಮ ಅಪ್ಪಾರು ನೋಡ್ರಿ ಹೆಂಗೆ ಊಟ ಮಾಡಾಕತ್ತಾರೆ. ಹಾಗೆ ಈ ಕಡೆ ಅವ್ವ ಕಲ್ಲಾಗ ಹಂಗೆ ಮೆಣ್ಸಿನ್ಕಾಯಿ ಜಜ್ಜುದು ಹಾಗೆ ಚಾಲು ಆಗೈತೆ ರೀ. ಮೊಮ್ಮಕ್ಕಳನ್ನ ಕರ್ಕೊಂಡು ಊಟ ಅವ್ರಿಗೆ ಊಟ ಮಾಡತ್ತೆ ಹೇಳತ್ತಿದ್ರು ನಮ್ಮ ಅಪ್ಪಾರು. ಏಳು ಜನ ಮೊಮ್ಮಕ್ಕಳ್ದಾರ, ಇಬ್ಬರು ಮಕ್ಳು ಗಂಡು ಮಕ್ಕಳಿಗೆ. ನಮ್ಮ ಹುಡುಗರು ಎಲ್ಲರೂ ಕೂಡಿಸಿ ನಲ್ವತ್ತೆಂಟು ಜನ ಏನು ಅದೀವಿ ರೀ ಕುಟುಂಬದಾಗ. ಈಗ ಯಾರೂ ಇಲ್ಲ ರೀ, ಖಾಲಿ ಖಾಲಿ ಅನಿಸ್ತೈತಿ. ಅದಕ್ಕೆ ನಿನ್ನೆ ವಿಡಿಯೋದಾಗ ಅಂದೆ ನಾನು, ನಿನ್ನೆ ನೈಟ್ ಅಂದಿನಿ ರೀ ನಾನು, ಎಲ್ಲರೂ ಬಂದ್ರಂದ್ರೆ ಮತ್ತೆ ನಿನ್ನ ಮನೆ ತುಂಬ್ದಂಗೆ ಆಗ್ತೈತಪ್ಪ ಅಂಥೇಳಿ ಹೇಳ್ತಿದ್ದೆ ರೀ. ಈ ಥರ ಮಾಡಾಕತ್ತೀನಿ ನೋಡ್ರಿ ಮಾತಾಡ್ಕೊತ. ಹಳ್ಳಿ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊಂಡೀನಿ. ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ಸಪೋರ್ಟ್ ಮಾಡಿ. ಕೂಡು ಕುಟುಂಬ ಇರೋದು ಚೆನ್ನಾಗಿರುತ್ತೆ ಸ್ನೇಹಿತರೆ.
ಜಾಸ್ತಿ ಕೂಡು ಕುಟುಂಬಗಳ ಇದ್ರೇನೆ ಚಂದ ನೋಡಿರಿ. ಒಡ್ಕೊಂಡು ಹೋದ್ರೆ ಏನು ಜಾಸ್ತಿ ಇದು ಇರಂಗಿಲ್ಲ. ಈಗ ಹಂಗೆ ಆಗಿಬಿಟ್ಟೈತೆ ಪರಿಸ್ಥಿತಿ. ಎಷ್ಟು ಚೆನ್ನಾಗಿರೋದು ಜನ ಸ್ವಲ್ಪ ಏನೋ ಸಮಸ್ಯೆ ಬರ್ತಾವೆ, ಅಲ್ಲಿದಲ್ಲೇ ಬಗೆಹರಿಸ್ಕೊಂಡ್ರೆ ಏನಾಗಂಗಿಲ್ಲ. ಬೇರೆ ಆಗಿ ಹೋಗಿದ್ರಂದ್ರೆ ತುಂಬಾ ಮುಂದೆ ತೊಂದರೆ ಆಗ್ತೈತಿ. ಈ ಥರ ಕೂಡು ಕುಟುಂಬಗಳು ಜಾಸ್ತಿ ಈಗ ಇರಂಗಿಲ್ಲ ರೀ. ಆದರೂ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ಮಾತ್ರ ನಿಜ ಸ್ನೇಹಿತರೆ. ಒಟ್ಟಿಗೆ ಆಗಿರೋದು, ಒಬ್ಬರೇ ಜೀವನ ಸಾಗಿಸೋದು ತುಂಬಾ ಕಷ್ಟ ಇದೆ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ನನ್ನ ಕುಟುಂಬದ ಜೊತೆ ಯಾವ್ದು ಯಾವಾಗಲಾದ್ರೂ ಮತ್ತೆ ಹೋದೆ, ಒಂದು ವರ್ಷ ಆಗಿತ್ತು ಹೋಗಿದ್ದಿಲ್ಲ. ಅಪ್ಪಾರಿಗೆ ಖುಷಿ ಆದಂಗೆ ಆಯ್ತು. ನಾನೊಂದು ಸ್ವಲ್ಪ ನನ್ನ ತವ್ರ ಮನೆಯವ್ರ ಮ್ಯಾಗ ಬೇಜಾರು ಮಾಡಿಕೊಂಡು ಹೋಗಿದ್ದಿಲ್ಲ. ಸ್ವಲ್ಪ ದಿನ ಪೀಡಾದಶಿಂದ ಕರೆಸ್ಕೊಂಡು ಮತ್ತು ಉಳ್ಕೊಂಡು ಎಲ್ಲ ಥರ ಮಾಡಿ ನೋಡಿರಿ, ಕಾಯಿಪಲ್ಲೆ ಎಲ್ಲ ಥರ ಮಾಡಿಟ್ಟಾರೆ ಅವ್ವ, ಎಲ್ಲ ಕಟ್ಟು ಅನ್ನಕತ್ತಾರೆ. ಅಪ್ಪ ಹೇಳತ್ತ ಎಲ್ಲ ಸರ್ದು ಕೊಡತ್ತಾರೆ. ಎಲ್ಲ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾರೆ. ಏನು ಬೇಜಾರೆಲ್ಲ ಕಳೀತ್ರಿ ಒಂದಿನ ನೈಟ್ ನಿಂದ್ರಾನನ. ರಾತ್ರಿ ಹನ್ನೆರಡು ಗಂಟೆ ತನಕ ಮಾತು ಹೇಳಿದ್ರಿ ನಮ್ಮ ಅಪ್ಪಾರು. ಬೆಳಿಗ್ಗೆ ಮತ್ತೆ ಐದು ಗಂಟೆಗೆ ಎದ್ದು ಅವ್ರ ಕೆಲಸ ಚಾಲೂ ಮಾಡ್ತಾರೆ. ನೀರು ಕಾಯಿಸ್ಕೊಟ್ರು. ಹಾಸಿಗೆ ಕೂಡ ನಮ್ಮ ಅಪ್ಪನ ತೆಗೆದಾರೆ. ಏಳವ್ವ ಏಳು, ನಿನ್ನ ಮಕ್ಕಳ ಹತ್ರ ಹೋಗೋಕೆ ಮತ್ತು ಅಡ್ಗೆ ಮಾಡ್ಕೊ, ಮತ್ತು ಆಡ ಮರಿಗಳು ಬಿಟ್ಟು ಬಂದಿರ್ತೀರಿ ಹೋರಿ ನಮ್ಮ ಅಪ್ಪಾರೇನು ನಮ್ಗೆ ನಿಂದ್ರ ಅನ್ನಂಗಿಲ್ಲ ರೀ. ಏನಾದರೂ ತೊಂದ್ರೆ ಇರ್ತಾವೆ ಅವ್ರಿಗೆ, ಹೋರಿ ಅಂತ ಕಳಿಸ್ತಾರೆ. ಏನೂ ಇಲ್ಲ ಅಂದರೆ ಎಲ್ಲರೂ ಕುಟುಂಬದ ಸಮೇತ ಬಂದ್ರಂದ್ರೆ ನಿಂದ್ರ ಅಂಥೇಳಿ ಒತ್ತಾಯ ಮಾಡ್ತಿರ್ತಾರೆ. ರೊಟ್ಟಿ ಹಾಕಿ ಕೊಡಾಕತ್ತಾರೆ ನೋಡ್ರಿ ನಮ್ಮಪ್ಪ. ಬುತ್ತಿ ಕಟ್ಕೊಳಕ್ರಿ. ಅವ್ವಾರು ಈ ಕಡೆ ಊಟ ಮಾಡತ್ತಾರ, ನೀನು ಊಟ ಮಾಡ್ತಂಗಿ ಅನ್ನತ್ತಾರೆ.
ಬಿಸಿ ಇಲ್ಲ. ಈ ತಾಟಕ್ಕ ಅರ್ವಿ ಕಟ್ಕೊಂಡ ಇದನ್ನ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ.